ಎನ್ಎಂಡಿಸಿ ಕಂಪನಿಯವರು ಯಾವುದೇ ಪೂರ್ವ ಮಾಹಿತಿ, ಚರ್ಚೆ ಅಥವಾ ಪರ್ಯಾಯ ವ್ಯವಸ್ಥೆ ನೀಡದೆ ಅಚಾನಕವಾಗಿ ನಮ್ಮನ್ನ ವಜಾಗೊಳಿಸಿರುವುದು ಕಾರ್ಮಿಕರ ಜೀವನ ಮತ್ತು ಅವರ ಕುಟುಂಬಗಳ ಭವಿಷ್ಯವನ್ನ ಗಂಭೀರ ಅಪಾಯಕ್ಕೆ ಒಳಪಡಿಸಿದೆ. ಹೊಸ ಟೆಂಡರ್ ಪ್ರಕ್ರಿಯೆ, ಮುಂದಿನ ನೇಮಕಾತಿ ವ್ಯವಸ್ಥೆ ಹಾಗೂ ಕಾರ್ಮಿಕರ ಹಿತಾಸಕ್ತಿಯ ಬಗ್ಗೆ ಯಾವುದೇ ಸ್ಪಷ್ಟತೆ ನೀಡದೇ ಇರುವ ಇಂದಿನ ಪರಿಸ್ಥಿತಿ ಅತ್ಯಂತ ಆತಂಕಕಾರಿ. ಸಂಸ್ಥೆಯ ಪೈಲೆಟ್ ಪ್ಲಾಂಟ್ ಮತ್ತು ಸಂಬಂಧಿತ ವಿಭಾಗಗಳಲ್ಲಿ ದೀರ್ಘಕಾಲದಿಂದ ಕಾರ್ಯನಿರ್ವಹಿಸ್ತಾ ಇರುವಂತಹ ಗುತ್ತಿಗೆ ಕಾರ್ಮಿಕರು ದಿನಾಂಕ 18-11-2025ರಂದು ಟೆಂಡರ್ ಅವಧಿ ಕೊನೆಯಾದ ಹಿನ್ನೆಲೆಯಲ್ಲಿ ಹೊಸ ಟೆಂಡರ್ ನೀಡುವ ಪ್ರಕ್ರಿಯೆಯಲ್ಲಿರುವಾಗ ನಮ್ಮ ಸೇವೆಯನ್ನು ಮುಂದುವರಿಸುವ ಬಗ್ಗೆ ಎನ್ಎಂಡಿಸಿ ಸಂಸ್ಥೆಯವರು ಯಾವುದೇ ಸ್ಪಷ್ಟ ನಿರ್ಧಾರ ಅಥವಾ ಭರವಸೆ ನೀಡದೇ ಇದ್ದಿದ್ರಿಂದ ನಾವು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದೇವೆ. 2016ರಿಂದ ಇಂದಿನವರೆಗೂ ಸುಮಾರು 450ರಿಂದ 500 ಕಾರ್ಮಿಕರು ತಮ್ಮ ಕುಟುಂಬದ ಏಕೈಕ ಆಧಾರವಾಗಿ ಈ ಸಂಸ್ಥೆಯಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಈ ಪ್ರದೇಶದ ಸ್ಥಳೀಯ ನಿವಾಸಿಗಳಾಗಿದ್ದು, ನಮ್ಮ ಕುಟುಂಬಗಳು ಸಂಪೂರ್ಣವಾಗಿ ಈ ಉದ್ಯೋಗದ ಮೇಲೆ ಅವಲಂಬಿತವಾಗಿವೆ. ಎನ್ಎಂಡಿಸಿ ಕಂಪನಿಯವರು ಯಾವುದೇ ಪೂರ್ವ ಮಾಹಿತಿ, ಚರ್ಚೆ ನಡೆಸಿಲ್ಲ. ನಮ್ಮ ಬೇಡಿಕೆಗಳು: ಕಾರ್ಮಿಕರನ್ನ ತಕ್ಷಣವಾಗಿ ಕರೆಸಿ ಚರ್ಚೆಯನ್ನು ನಡೆಸಿ ಅವರ ಅಭಿಪ್ರಾಯ ಮತ್ತು ಒತ್ತಾಯಗಳನ್ನು ಎನ್ಎಂಡಿಸಿ ಅಧಿಕಾರಿಗಳಿಗೆ ತಿಳಿಸಬೇಕು. ಹೊಸ ಟೆಂಡರ್ ಪ್ರಕ್ರಿಯೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಕಾರ್ಮಿಕರನ್ನ ಮುಂದುವರೆಸಿ ಕೆಲಸಕ್ಕೆ ಅವಕಾಶ ನೀಡಲು ಕ್ರಮ ಜರುಗಿಸಬೇಕು.
ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ SS news ಚಾನೆಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವಿವತ್ತು ಇರುವಂತದ್ದು ಸಂಡೂರು ತಾಲೂಕಿನ ನರಸಿಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದೋಣಿಮಲೆ ಅನ್ನುವಂಥ ಟೌನ್ಶಿಪ್ ಮತ್ತೆ ನ್ಯಾಷನಲ್ ಮಿನರಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಒಡೆತನದ ಒಂದು ಅಂಗಸಂಸ್ಥೆ ಆಗಿರ್ತಕ್ಕಂಥ NMDC ಮುಂಭಾಗದಲ್ಲಿ. ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿನ ಸುಮಾರು 450 ಜನ ಗುತ್ತಿಗೆ ಕಾರ್ಮಿಕರು ಅಥವಾ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂತ ಸ್ಥಳೀಯರು ಮತ್ತು ಸುತ್ತಮುತ್ತಲ ಹಳ್ಳಿಗಳ ಹಲವಾರು ಕಾರ್ಮಿಕರು ಇವತ್ತು ಬೀದಿಗೆ ಬರುವಂತ ಒಂದು ಅನಿವಾರ್ಯತೆ ಬಂದು ಒದಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇಲ್ಲಿರ್ತಕ್ಕಂಥ ಸುಮಾರು 450 ಜನ ಸಂಡೂರು ತಾಲೂಕಿನ ಸುತ್ತಮುತ್ತ ಹಳ್ಳಿಗಳಿಂದ ಬಂದು ಇಲ್ಲಿ ತಮ್ಮ ಜೀವನೋಪಾಯವನ್ನ ಕಂಡುಕೊಂಡಿರ್ತಾರೆ. ಆದ್ರೆ ಏಕಾಏಕಿ 450 ಜನ ಕಾಂಟ್ರಾಕ್ಟರ್ ಬದಲಾದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತೆಲ್ಲರೂ ತಮ್ಮ ಕುಟುಂಬದ ಸಮೇತ ಬೀದಿ ಬಂದಿರುವಂತ ಒಂದು ಅನಿವಾರ್ಯ ಪರಿಸ್ಥಿತಿಗೆ ಇವರಲ್ಲಿ ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಹಲವಾರು ಏನು ಬೀದಿಗೆ ಬಂದಂತ ಕಾರ್ಮಿಕರನ್ನ ನಾವಿವತ್ತು ಮಾತಾಡಿಸುವಂತ ಪ್ರಯತ್ನ ಮಾಡಿದ್ವಿ. ಅವ್ರು ಹೇಳೋದಿಷ್ಟೇ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಈ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರಿಗೆ ಏನು ಕೆಲಸ ಕೊಡ್ಬೇಕೋ ಅವ್ರನ್ನೆಲ್ಲರನ್ನು ಕಡೆಗಣಿಸಿ ಬೇರೆ ಕಡೆಯಿಂದ ಕೆಲಸಕ್ಕೆ ತಗೊಂಬಂದು ಇಲ್ಲಿ ಕೆಲಸ ಮಾಡಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿನ ನಾಡು ನುಡಿ ಜಲ ಮತ್ತು ಇಲ್ಲಿನ ಪರಿಸರ ಹಾಳು ಮಾಡಿರ್ತಕ್ಕಂಥ ಈ ಕಂಪ್ನಿ ನಮ್ಮನ್ನ ಬೀದಿಗೆ ತಳ್ಳುವಂತ ಕೆಲಸದಲ್ಲಿ ನಿರಂತರವಾಗಿ ಶ್ರಮಿಸ್ತಾ ಇದೆ ಅನ್ನುವಂಥದ್ದು ಇಲ್ಲಿರ್ತಕ್ಕಂಥ ಈ ಕಾರ್ಮಿಕರ ಆರೋಪ. ಅವ್ರು ತೋರಿಸ್ತಾ ಇದ್ದಾರೆ, ಗ್ರಾಮ ಪಂಚಾಯತಿ ಕಳೆದ 10 ವರ್ಷದ ಹಿಂದೆ ಏನು ಪರವಾನಗಿ ಕೊಟ್ಟಿತ್ತು, ಇಲ್ಲಿ ಫ್ಯಾಕ್ಟರಿ ಹಾಕೋದಕ್ಕೆ ಏನು ಪರವಾನಗಿ ಕೊಟ್ಟಿತ್ತು, ಆ ಒಂದು ಪ್ರತಿಯನ್ನ ಆ ಕಾರ್ಮಿಕರು ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ. ಈ ಒಂದು ಪ್ರಕಾರ ಇಲ್ಲಿ 90%ರಷ್ಟು ಕಾರ್ಮಿಕರನ್ನ ಇಲ್ಲಿನೇ ಕಂಪ್ನಿ ಪರವಾಗಿ ಅಪಾಯಿಂಟ್ ಮಾಡ್ಕೊಂಡು ಆ ಮುಖಾಂತರ ಅವರ ಜೀವನೋಪಾಯವನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥದ್ದು ಒಂದು ನಿಯಮ ಇದೆ ಅಂತ ಹೇಳ್ತಿದ್ದಾರೆ.
ಹೆಸರು ಅಯ್ಯನಗೌಡ ಅಂತೇಳಿ. ನಾವು ಮಾಧ್ಯಮಕ್ಕೆ ಕೇಳ್ಕೊಳ್ಳೋದೇನಂದ್ರೆ ಸರ್, ನಮಗೆ ಇಲ್ಲಿ 450ರಿಂದ 500 ಜನಕ್ಕೆ ಅನ್ಯಾಯ ಆಗಿದೆ ಸರ್. ಈಗ 10 ಡೇಸ್ ಆಯ್ತು ಸರ್, ಒಬ್ಬರಿಗೂ ಕೆಲಸ ಇಲ್ಲ. ಇಷ್ಟು ವರ್ಷ ಕೆಲಸ ಮಾಡ್ಕೊಂಡ್ ಬಂದಿದ್ವಿ NMDC pilot plant ನಲ್ಲಿ. NMDC pilot plant ಯಾರೋ GM ಏನ್ ಹೇಳ್ತಿದಾರೆ ಅಂದ್ರೆ, 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು, ಗೊತ್ತಿಲ್ಲಪ್ಪ. ನಮಗೆ ಮ್ಯಾಂಡ್ ಎಷ್ಟು ಜನ ಬೇಕೋ ಅಷ್ಟೇ ಜನ ತಗೊಳೋದು, ಇನ್ನು ಮಿಕ್ಕಿದ ಜನನ ತಗೊಳಕ್ ಆಗಲ್ಲ, ನಮಗೆ ಆ ತರ ಮಾಹಿತಿ ಇದೆ ಅಂತಂದು ಅವ್ರು ಹೇಳಿದಾರೆ ಸರ್. ನಮಗೇನು ಇಷ್ಟು ದಿನ ನಾವು ಕೆಲಸ ಮಾಡಿದವರಿಗೆ ಕೆಲಸ ಇಲ್ಲ ಅಂದ್ಮೇಲೆ ನಾವಿನ್ನ ನ್ಯಾಯ ರೀತಿಯಿಂದ ಹೋರಾಟ ಮಾಡೋದು ಬಂದಿದೀವಿ ಸರ್. ನಾವು ನಮಗೆ ಪಂಚಾಯತಿ ಕಡೆಗೆ NOC ಕೂಡ ಕೊಟ್ಟಿದ್ದಾರೆ ಸರ್, NOCನೂ ಕೊಟ್ಟಿದ್ದಾರೆ. ಎಲ್ಲರಿಗೆ ಸ್ಥಳೀಯರಿಗೆ ಕೊಡ್ಬೇಕು ಮಾಡ್ಬೇಕು ಅಂತಂದು NMC ಕೊಟ್ಟಿದ್ದಾರೆ. ಈ ನ್ಯಾಯ ರೀತಿ ಬಂದಿದ್ದೀವಿ ಸರ್. ನಾವು ಪಂಚಾಯತಿ ಲೆಟರ್ ತಗೊಂಡೇ ಬಂದಿದ್ದೀವಿ. ನಮಗೆ ನ್ಯಾಯ ಒದಗಿಸಿಕೊಡ್ರಿ ಸರ್ ಮಾಧ್ಯಮ ಮುಖಾಂತರ.
ನಾವಿಲ್ಲಿ ಪೈಲಟ್ ಪ್ಲಾಂಟ್ ಅಲ್ಲಿ ಇಷ್ಟು ವರ್ಷ 2016ರಿಂದ ಇಲ್ಲಿ ಕೆಲಸ ಮಾಡ್ತಿದ್ವಿ. ಸಡನ್ ಆಗಿ ಕಾಂಟ್ರಾಕ್ಟ್ ಚೇಂಜ್ ಆಗಿದೆ ಎಂಬ ಉದ್ದೇಶದಿಂದ ಎಲ್ಲರನ್ನು ಕೆಲಸದಿಂದ ಹೊರಗಡೆ ಹಾಕಿದ್ದಾರೆ. ಈಗ ನಮ್ಮ 450ರಿಂದ 500 ಜನ ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ. ನಮಗೆ ನ್ಯಾಯವಾದ ಒಂದು ಸ್ಥಿತಿಯಿಂದ ಯಾರಿಗೂ ಕೆಲಸ ಕೊಡ್ತಾ ಇಲ್ಲ. ನಾವು NMDC HR ಡಿಪಾರ್ಟ್ಮೆಂಟ್ಗೂ ಮತ್ತು MP ಸಾಹೇಬರು ಎಲ್ಲರಿಗೂ ಮನವಿ ಮಾಡಿದ್ವಿ, ತಹಸೀಲ್ದಾರ್ಗೂ ಮನವಿ ಮಾಡಿದ್ವಿ. ಆದ್ರೆ ಯಾವುದೇ ಕಡೆಯಿಂದ ಇವರು ನಮ್ಮ NMDC department ಅವರು ನಮ್ಮನ್ನ ಕರೆದು ಮಾತಾಡ್ತಾ ಇಲ್ಲ. ಅವ್ರು ಕೇಳಿದ್ರೆ ಏನ್ ಹೇಳ್ತಿದ್ದಾರೆ, ಕಾಂಟ್ರಾಕ್ಟ್ ಕರೆಸ್ತೀವಿ, ಕರೆಸಿ ನಿಮಗೆ ಕುಂದಿಸಿ ಮಾತಾಡಿಸ್ತೀವಿ ಅಂತ ಹೇಳಿದ್ರೆ ನಮ್ಮನ್ನು ಹೊರಗಡೆ ಹಾಕಿ ಸುಮಾರು 12ರಿಂದ 15 ದಿವಸ ಆಯ್ತು. ಇದುವರೆಗೆ NMDC ಕಡೆಯಿಂದ ನಮ್ಗೆ ಏನು ಯಾವುದೇ ತರಹದ ಮಾಹಿತಿ ಇಲ್ಲ. ಕೆಲಸಕ್ಕೆ ತಗೊಳ್ತೀವಿ ಅಂತ ಹೇಳ್ತಾ ಇಲ್ಲ, ಕೆಲಸಕ್ಕೆ ತಗೊಳ್ಳಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರು ಒಂದು ರೀತಿ ಒಂದು ನಮ್ಮ ಪೈಲಟ್ ಪ್ಲಾಂಟ್ GM ಇದಾರೆ, ಅವ್ರು ಏನ್ ಹೇಳ್ತಾರೆ ಅಂದ್ರೆ 3 ತಿಂಗಳ ತನಕ ಹೋಲ್ಡ್ ಆಗ್ಬೋದು, ಇಲ್ಲ ಅಂದ್ರೆ ಅವ್ರ ಕಾಂಟ್ರಾಕ್ಟ್ ಬಂದು ಏನ್ ಹೇಳ್ತಾರೆ ಅದ್ರ ಪ್ರಕಾರ ನೀವು ಹೋಗ್ಬೇಕು, ಮುಂದುವರಿಬೇಕಾಗುತ್ತೆ ಅಂತ ಹೇಳ್ತಾರೆ. ನಾವು ಅದನ್ನ ಕೇಳ್ತಲ್ಲ, ನಮಗೆ ಕೆಲಸ ಬೇಕು ಅಷ್ಟೇ. ನೀವು 3 ತಿಂಗಳು ಕೊಟ್ಟರೆ ಇಲ್ಲ, ಇಲ್ಲ ಅಂದ್ರೆ 3 ತಿಂಗಳು ಸಂಬಳ ಕೊಟ್ರ ಅಂತ ಕೇಳಿದ್ವಿ ನಾವು. 3 ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ಸಂಬಳ ಕೊಟ್ರ ಅಂತ ಕೇಳಿದ್ವಿ. ಇಲ್ಲ, ನಾವು ಕಾಂಟ್ರಾಕ್ಟ್ ಕರೆಸಿ ಮಾತಾಡ್ತೀವಿ ಅಂದ್ರು. ಸುಮಾರು 15 ದಿವಸ ಆಯ್ತು. ನಾವು ನಮ್ಮ ತಾಳ್ಮೆ ಮೀರಿ ಈಗ ನಾವೆಲ್ಲರೂ ಸೇರಿ ಧರಣಿ ಮಾಡ್ತಾ ಇದೀವಿ. ನಮ್ಗೆ ಕೆಲಸ ಬೇಕಂತ ಕೆಲಸ ಕೇಳ್ತಾ ಇದೀವಿ. ನಿಮ್ಮ ಮಾಧ್ಯಮ ಮುಖಾಂತರ ನಮಗೆ ಕೆಲಸ ನ್ಯಾಯ ಒದಗಿಸ್ಬೇಕಂತ ಕೇಳ್ತಾ ಇದ್ದೀವಿ.
ಈಗ ಪೈಲಟ್ ಪ್ಲಾಂಟ್ ನ ಸ್ಟಾರ್ಟ್ ಮಾಡೋದಕ್ಕೆ ಏನು ಅವ್ರೇನ್ ಪರ್ಮಿಷನ್ ತಗೊಂಡ್ರು, ಅವಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಕೆಲವು ಪರ್ಮಿಷನ್ ನ ತಗೋಬೇಕಾಗಿರುತ್ತೆ. ಅದರಲ್ಲಿ ಒಂದು ಮುಖ್ಯವಾಗಿ ಸರೋಜಿನಿ ಮಹಿಷಿ ವರದಿ ಪ್ರಕಾರ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿಗಳ ಜನಗಳಿಗೆ 80%ರಷ್ಟು ಇಲ್ಲಿ ಸ್ಥಳೀಯರಿಗೆ ಕಂಪ್ನಿ ಕಡೆಗೆ ಕೆಲಸ ಕೊಡ್ಬೇಕು ಅನ್ನುವಂತ ಒಂದು ನಿಯಮ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಂಪ್ನಿ ಈ ಒಂದು ನಿಯಮನ ಗಾಳಿಗೆ ತೂರಿದಾರ?
ಹೌದು, ಗಾಳಿ ತೂರಿದ್ದಾರೆ. ಇಷ್ಟು ವರ್ಷ ಅವ್ರು ಲೋಕಲ್ ಕೊಟ್ಟಿದ್ದಾರೆ. ಈ ಸುಮಾರು ಒಂದು 80% 70, 78% ಕೊಟ್ಟಿದ್ದಾರೆ. ಈಗ ಒಂದು 15 ದಿವಸದಿಂದ ಕೆಲಸ ಕೊಡ್ತಾ ಇಲ್ಲ. ಆಮೇಲೆ ಅವರು ಗ್ರಾಮ ಪಂಚಾಯತಿಗೆ ಲೋಕಲ್ ಅವ್ರು ಗ್ರಾಮ ಪಂಚಾಯತಿ ಕಡೆಯಿಂದ 2010ರಲ್ಲಿ ಅದು NOC ಕೊಟ್ಟಿದ್ದಾರೆ, ನಾವು ಲೋಕಲ್ದವರಿಗೆ ಸ್ಥಳೀಯರಿಗೆ ಕೆಲಸ ಕೊಡ್ತೀವಿ ಅಂತೇಳಿ. ಇದುವರೆಗೂ ಮತ್ತೆ ಕೆಲಸ ಕೊಟ್ಟು ಮತ್ತೆ ವಾಪಸ್ ನಮ್ಮನ್ನೆಲ್ಲ ಬೀದಿ ಪಾಲು ಮಾಡಿದ್ದಾರೆ. ಅದಕ್ಕೋಸ್ಕರ ನಮಗೆ ಮತ್ತೆ ನ್ಯಾಯ ಒದಗಿಸ್ಬೇಕಂತ ನಾವು ಕೇಳ್ತೇವೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.